ರಾಜ್ಯ ಸರ್ಕಾರ ಮಕ್ಕಳಲ್ಲಿ ಓದುವ ಅಭಿರುಚಿ ಹೆಚ್ಚಿಸಲು ಆರಂಭಿಸಿದ್ದ ಓದುವ ಅಭಿಯಾನ ಕಾರ್ಯಕ್ರಮ ಹಳ್ಳಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ರಾಜ್ಯದೆಲ್ಲೆಡೆ ಸೆಪ್ಟೆಂಬರ್ 3ರಿಂದ 21 ದಿನಗಳ ಕಾಲ ಓದುವ ಅಭಿಯಾನ ನಡೆಯಲಿದ್ದು, ರಾಜ್ಯದ ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ 1ರಿಂದ 7ನೇ ತರಗತಿ ಮಕ್ಕಳಿಗೆ ಪ್ರತಿದಿನ ಕಥೆ ಹೇಳುವ ಹಾಗೂ ಕಥೆ ಓದಿಸುವ ಗುರಿಯನ್ನು ಈ ಅಭಿಯಾನ ಹೊಂದಿದ್ದು, ಕರಕಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿದಿನ ಬೆಳಗ್ಗೆ 11ರಿಂದ 11:30ರವರೆಗೆ ಅರ್ಧ ಗಂಟೆ ಕಥೆಗಳ ವಾಚನ ನಡೆಯುತ್ತಿದೆ. ಈ ಕುರಿತು ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಜಗದೀಶ.
ಸುರುಚಿ ತನ್ನ ಚಿಕ್ಕಮ್ಮ
ಪಕ್ಕದ ಹಳ್ಳಿಯಲ್ಲಿ ಸಂತೆ ಆದಾಗ ಅಲ್ಲಿಗೆ
ಕೈ ಮಾಡಿಸಿಕೊಂಡ. ಆ ಹುಡುಗ ಅಲಂಕಾರಕ್ಕಾಗಿ
ನರಿಯು ಕೊಕ್ಕರೆಯ ಮನೆಗೆ ಬಂದಿತು. ಕೊಕ್ಕರೆ
ಹೋಗಿ ಒಂದಿಷ್ಟು ಕುರಿಗಳನ್ನು ಕೊಂಡು.
ನಮ್ಮ ಶಾಲೆಯಲ್ಲಿ ಗ್ರಂಥಾಲಯವಿದೆ.
ಈ ಕುರಿತು ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಜಗದೀಶ, ಪ್ರತಿದಿನ ನಾವು ವೇದಿಕೆ ಮೇಲೆ ಕಥೆ ಓದುವ ಅಭ್ಯಾಸದಿಂದ ಆತ್ಮವಿಶ್ವಾಸ ಹೆಚ್ಚಿದೆ ಹಾಗೂ ಜ್ಞಾನಾರ್ಜನೆಗೆ ಸಹಾಯಕವಾಗಿದೆ ಎಂದರು.
ನಮಗೆ ಸ್ಟೇಜಿನ ಮೇಲೆ ಹೋಗಿ ನಿಲ್ಲಲು ಧೈರ್ಯ ಬರುತ್ತಿದೆ. ಹಾಗೆ ನಮಗೆ ಪುಸ್ತಕ ಓದಲು ನಿರರ್ಗಳವಾಗಿ ಬರುತ್ತಿದೆ. ನಮಗೆ ಓದುವ ಹವ್ಯಾಸ ಹೆಚ್ಚಾಗುತ್ತಿದೆ.
ಇನ್ನೋರ್ವ ವಿದ್ಯಾರ್ಥಿ ಭೀಮರಾಯ, ಪ್ರತಿದಿನ ಅರ್ಧ ಗಂಟೆ ಓದುವುದರಿಂದ ಏಕಾಗ್ರತೆ ಹೆಚ್ಚುತ್ತದೆ. ಕಥೆ, ಕವನ, ಕಾದಂಬರಿ, ಜೀವನ ಚರಿತ್ರೆಯಂತಹ ಹಲವು ವಿಚಾರಗಳ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕಥೆಗಳು ಹಾಗೂ ಕವನಗಳು ಬರುತ್ತವೆ ಹಾಗೂ ನಾವು ಗ್ರಂಥಾಲಯದ ಪುಸ್ತಕವನ್ನು ತೆಗೆದುಕೊಂಡು ಓದುತ್ತೇವೆ.
21 ದಿನಗಳ
ಮತ್ತೋರ್ವ ವಿದ್ಯಾರ್ಥಿನಿ ಸೌಜನ್ಯ, 21 ದಿನಗಳ ಕಾಲ ಓದುವ ಅಭಿಯಾನದಿಂದ ನಮಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಗ್ರಂಥಾಲಯದ ಪುಸ್ತಕಗಳನ್ನು ಓದುತ್ತಿದ್ದೇವೆ. ಇದರಿಂದ ನಮಗೆ ಓದಲು ಸಹಾಯವಾಗುತ್ತದೆ. ಪುಸ್ತಕಗಳು ಓದಲು ಬರುತ್ತದೆ.
ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ
ಸಹ ಶಿಕ್ಷಕಿ ದೀಪಾ, ಶಿಕ್ಷಣ ಇಲಾಖೆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಈ ಅಭಿಯಾನ ಸಹಕಾರಿಯಾಗಿದ್ದು, ಪ್ರತಿದಿನ ಹಲವು ವಿಷಯಗಳ ಆಧಾರಿತವಾಗಿ ಮಕ್ಕಳಲ್ಲಿ ಓದುವ ಹವ್ಯಾಸವನ್ನು ಹೆಚ್ಚಿಸಲಾಗುತ್ತಿದೆ ಎಂದರು.
ಅವರಲ್ಲಿ ಓದುವ ಕೌಶಲ್ಯವನ್ನು ಬೆಳೆಸಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗಬೇಕೆನ್ನುವ ಉದ್ದೇಶದಿಂದ ಸರ್ಕಾರ ಪ್ರತಿಯೊಂದು ಶಾಲೆಯಲ್ಲಿ 1ರಿಂದ 7ನೇ ತರಗತಿ ಓದುತ್ತಿರುವ ಮಕ್ಕಳಲ್ಲಿ ಓದುವ ಅಭಿಯಾನ ಕಾರ್ಯಕ್ರಮವನ್ನು.